ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಕೂಡ ಕೊಡಿ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ಇವತ್ತು ನಾವು KK Hosur ಅಂತ ಹೇಳಿಬಿಟ್ಟು ಹೊಳೆನರಸೀಪುರ ತಾಲೂಕಲ್ಲಿ ಇರೋವಂಥ ಪ್ಲೇಸ್ ಇದು. hidden gem ಅಂತಲೇ ಹೇಳ್ಬೋದು. ಇದು ತುಂಬಾ ಚೆನ್ನಾಗಿದೆ, ತುಂಬಾ ಪೀಸ್ಫುಲ್ಲಾಗಿದೆ. ಯಾರೂ ಇರಲ್ಲ ಇಲ್ಲಿ ಡಿಸ್ಟರ್ಬೆನ್ಸ್ ಮಾಡಲಿಕ್ಕೆ. ಆರಾಮಾಗಿ ಒಂದು ಫ್ಯಾಮಿಲಿ ಪೂರ್ತಿ ಬಂದುಬಿಟ್ಟು ನೀವು ಒಂದು ಹಾಫ್ ಡೇ ಅಥವಾ ಫುಲ್ ಡೇನೇ ಕಾಲ ಕಳೆದು ಹೋಗ್ಬೋದು. ನೋಡ್ತಾ ಇರ್ಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿದೆ. ಯಾರೂ ಇಲ್ಲ ನೋಡಿ ಇಲ್ಲಿ. ಎಷ್ಟು ಚೆನ್ನಾಗಿದೆ, ಎಷ್ಟು ಪ್ರಶಾಂತವಾಗಿದೆ ಅಂತ ಹೇಳಿಬಿಟ್ಟು ನೀವು ಪ್ಲೇಸ್ನ ನೋಡ್ತಾ ಇದ್ರೇ ಗೊತ್ತಾಗುತ್ತೆ. ಮಕ್ಕಳಿಗಂತೂ ತುಂಬಾ ಚೆನ್ನಾಗಿದೆ ಪ್ಲೇಸು. ತುಂಬ ಖುಷಿಪಟ್ಟು ಆಟಾಡ್ತಿದ್ದಾರೆ. ತುಂಬ ಕಲ್ಲುಗಳಿರೋದ್ರಿಂದ ಅಲ್ಲಲ್ಲೇ ಕೂತು ನೀವು ಆರಾಮಾಗಿ ಸೈಟ್ ಸೀಯಿಂಗ್ ಮಾಡ್ಬೋದು. ಕಲ್ಲು ಪಾಚಿ ಬಂದು ಜಾರೋದಾಗಲಿ ಮತ್ತೊಂದಾಗಲಿ ಮತ್ತೇನೂ ಆಗೋದಿಲ್ಲ. ಆದರೆ ತುಂಬಾ ಹತ್ತತ್ರಕ್ಕೆ ಕಲ್ಲಿರೋದ್ರಿಂದ ಹುಷಾರಾಗಿ ನಡ್ಕೊಂಡು ಹೋಗಬೇಕಾಗತ್ತೆ. ಇಲ್ಲಿ ಗ್ಲಾಸ್ ಬಾಟಲ್ ಆಗಲಿ ಆ ಥರ ಏನೂ ಒಡೆದಾಕಿಲ್ಲ ಇಲ್ಲಿ, ಹಾಗಾಗಿ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವ್ರ ಪ್ಲ್ಯಾನ್ ಇದು. ಫಾಯಿಲ್ ಪೇಪರ್ ಹಾಕ್ಬಿಟ್ಟು ಫುಲ್ ಚಿಕನನ್ನು ಸುಡ್ತಾ ಇದ್ದಾರೆ. ಎಲ್ಲ ಮಸಾಲೆನ ಮನೆಯಲ್ಲೇ ರೆಡಿ ಮಾಡ್ಕೊಂಡು ಬಂದಿದ್ವಿ. ಹಾಗೆಯೇ ನೀರಿನ ಬಾಟಲ್ನು ಕೂಡ ತಂದಿದ್ವಿ, ಮಕ್ಕಳಿದಾರಲ್ವ, ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಂಡು ಬಂದಿದ್ವಿ. Sudden ಪ್ಲ್ಯಾನ್ ಇದು ಇಲ್ಲಿಗೆ ಬರಬೇಕು ಅಂತ ಹೇಳ್ಬಿಟ್ಟು. ಕುಕ್ಕರು ಬಿಸಿ ಇದ್ದಾಗಲೇ ವಿಷಲ್ ಇನ್ನೂ ಹಾರೇ ಇರಲಿಲ್ಲ, ಆಲ್ರೆಡಿ ತಂದಿದ್ವಿ ಕಾರಲ್ಲಲ್ವ ಅಂತ ಹೇಳ್ಬಿಟ್ಟು. ತುಂಬಾ ಚೆನ್ನಾಗಿದೆ, ಇನ್ನೂ ಬಿಸಿ ಬಿಸಿಯಾಗಿದೆ ಬಿರಿಯಾನಿ. ಇಲ್ಲಿ ನೋಡಿ ನಮ್ಮ ಮಕ್ಕಳು ಎಷ್ಟು ಖುಷಿಯಿಂದ ಆಟ ಆಡಿಕೊಂಡು ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ದಾರೆ ಅಂತ ಹೇಳ್ಬಿಟ್ಟು. ನನ್ನ ಮಗ ಅಂತೂ ತುಂಬಾ ಟ್ರಾವೆಲ್ನ ಮತ್ತು ಈ ರೀತಿಯಾದ ಪ್ಲೇಸಸ್ನ ಎಂಜಾಯ್ ಮಾಡ್ತಾನೆ. ಇವ್ರಿಗೊಂಥರ ಡೈನಿಂಗ್ ಟೇಬಲ್ ಆಗಿಬಿಟ್ಟಿದೆ ಈಗ. ರೆಸಾರ್ಟ್ಗಳಲ್ಲೆಲ್ಲ ನೀರಿನ ಮಧ್ಯೆ ಟೇಬಲ್ ಹಾಕಿ ಕೊಡ್ತಾರೆ ನೋಡಿ ಸ್ಪೆಷಲಾಗಿ, ಹಾಗಾಗಿ ಆ ರೀತಿಯಾದ ಒಂದು ಪ್ಲ್ಯಾನ್ ಮಾಡಿ ಕೊಟ್ಟಿದ್ದೀವಿ. ಖುಷಿ ಖುಷಿಯಾಗಿ ಊಟ ಮಾಡ್ತಾಯಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಈ ರೀತಿಯಾದ ಒಂದು ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ಇಡೀ ದಿನ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸು ಕಾಲ ಕಳ್ಕೊಂಡು ಹೋಗ್ಬೋದು. ತುಂಬಾ ಚೆನ್ನಾಗಿದೆ. ತುಂಬ ಮರಗಿಡಗಳಿರೋದ್ರಿಂದ ತುಂಬ ಗಲೀಜೇನು ಮಾಡಿಲ್ಲ ಇಲ್ಲಿ.
ಈ ರೀತಿಯಾದ ಒಂದು ಅಲ್ಯೂಮಿನಿಯಂ ಫಾಯಿಲ್ ಪೇಪರ್ನ ಫಸ್ಟು ಬಾಳೆ ಎಲೆಯಲ್ಲಿ ರ್ಯಾಪ್ ಮಾಡಿಬಿಟ್ಟು ಆಮೇಲೆ ಇದು ನೀಟಾಗಿ ಫುಲ್ ಕವರ್ ಮಾಡಿ ಸುಟ್ಟಿರೋದಿದು. ತುಂಬಾ ಚೆನ್ನಾಗಾಗಿದೆ, ಬೆಂದಿದೆ. ಆಲ್ರೆಡಿ ಒಂದು ಮುಕ್ಕಾಲು ಗಂಟೆ ಅಷ್ಟು ಬೇಯಿಸಿದ್ದಾರೆ. ಬಂದಿದ್ವಿ. ಎಲ್ಲ ಫಾಯಿಲ್ ಪೇಪರ್ಗೆ ನೀಟಾಗಿ ರ್ಯಾಪ್ ಮಾಡಿ ಇಲ್ಲಿ ತಂದು ಸುಡ್ತಾ ಇದ್ದೀವಿ. ನೀವು ಗ್ಯಾಸ್ ಸ್ಟವ್ ತರಬೇಕು ಅಥವಾ ಸಿಲಿಂಡ್ರನ್ನ ತರಬೇಕು ಅನ್ನೋದೇನೂ ಇಲ್ಲ, ಇಲ್ಲೇ ಕಟ್ಟಿಗೆ ಎಲ್ಲ ಸಿಗುತ್ತೆ ನಿಮಗೆ. ಎಷ್ಟೊಂದು ಒಣಗಿರೋ ಮರ ತುಂಡುಗಳಿದೆಯಲ್ಲ ಅದೆಲ್ಲ ಸಿಗುತ್ತೆ. ಆರಾಮಾಗಿ ಇಲ್ಲೇ ಬೆಂಕಿ ಹಚ್ಚಿಬಿಟ್ಟು ನೀವು ಅಡುಗೆನ ಮಾಡ್ಕೊಳ್ಬೋದು. ಅಡುಗೆನ ತಯಾರಿಸ್ಕೊಂಡು ಈ ರೀತಿಯಾಗಿ ಸ್ಪೆಷಲ್ಲಾಗಿ ರುಚಿಕರವಾದ ಒಂದು ತಂದೂರಿ ಚಿಕನ್ ಅಥವಾ ಇದಕ್ಕೆ ಏನಂತಾರೆ ಫುಲ್ ಚಿಕನ್ನು ಗ್ರಿಲ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಯಾವ ರೆಸಾರ್ಟು ಬೇಡ, ಯಾವ ದೂರದ ಟ್ರಿಪ್ ಕೂಡ ಬೇಡ, ನಿಮಗೆ ಖರ್ಚು ವೆಚ್ಚ ಏನೂ ಇಲ್ದಲೆ channarayapatnaದಿಂದ 25 km ಆಗಿರೋದ್ರಿಂದ ನಮಗೆ ಪೆಟ್ರೋಲ್ ಖರ್ಚು ಕೂಡ ತುಂಬಾ ಕಡಿಮೆ ಬಂದಿದೆ. ನಿಮಗೆ ಏನಂದರೆ ತುಂಬ ದೂರ ಇದ್ದರೆ ಸ್ವಲ್ಪ ಪೆಟ್ರೋಲ್ ಖರ್ಚು ಬರ್ಬೋದು, ಬಿಟ್ಟರೆ ನಿಮ್ಗೆ ಇನ್ಯಾವುದೇ ಖರ್ಚು ಕೂಡ ಬರೋದಿಲ್ಲ. ನ್ಯಾಚುರಲ್ಲಾಗಿ ನೇಚರ್ನ ಸವಿತಾ ಊಟ ತಿಂಡಿ ಮಾಡ್ಕೊಳ್ತಾ ಎಂಜಾಯ್ ಮಾಡಿಕೊಂಡು ನೀವು one day full time spend ಮಾಡಿ ಹೋಗ್ಬೋದು. ನೋಡ್ತಾ ಇರ್ಬೋದು ನೀವು, ಸನ್ಸೆಟ್ ಆಗೋವರೆಗೂ ನಾವು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಫೋಟೋಸು ವೀಡಿಯೋಸು ಎಲ್ಲ ಕವರ್ ಮಾಡಿಕೊಂಡು ಇನ್ನೇನು ಮನೆ ಕಡೆ ಹೊರಟ್ವಿ 6 ಓ ಕ್ಲಾಕ್ಗೆ. ಈ ವಿಡಿಯೋನ ನೀವು ತುಂಬ ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸನ್ಸೆಟ್ ಆಗೋವರೆಗೂ ಇದ್ರೇ ತುಂಬ ಚೆನ್ನಾಗಿರುತ್ತೆ ವ್ಯೂಸು. ಇದನ್ನೆಲ್ಲ ಎಂಜಾಯ್ ಮಾಡ್ಕೊಂಡು ನಾವಿವತ್ತು ಹೊರಟ್ವಿ. ಯಾವ ಫಾಲ್ಸ್ಗಿಂತನೂ ಕಡಿಮೆ ಇಲ್ಲ ಇದು ಪ್ಲೇಸು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.